ಹೇಗೆ ಮತ್ತು ಯಾವ ಮಟ್ಟದವರೆಗೂ ಮುಸ್ಲಿಮರ ವಿರುದ್ಧ ಬಿಜೆಪಿಯ ಮಂದಿ ದ್ವೇಷ ಕಾರಬಲ್ಲರು ಅನ್ನೋದಕ್ಕೆ ದೆಹಲಿಯಲ್ಲಿನ ಜೀನ್ಸ್ ಫ್ಯಾಕ್ಟರಿಗಳನ್ನು ಮುಚ್ಚಿರೋದು ಮತ್ತೊಂದು ನಿದರ್ಶನ. ದೆಹಲಿ ಕೈಗಾರಿಕಾ ಸಚಿವ Manjinder Singh Sirsa ಬಹುತೇಕ ಮುಸ್ಲಿಮರೇ ನಡೆಸ್ತಾ ಇದ್ದ ಜೀನ್ಸ್ ಹಬ್ಗಳನ್ನು ಮುಚ್ಚಿಸಿ ಕಾರ್ಮಿಕರನ್ನ ಓಡಿಸೋಕೆ ತಮ್ಮ ಅಧಿಕಾರ ಬಳಸಿಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. 2 ದಶಕಗಳಿಗೂ ಹೆಚ್ಚು ಕಾಲದಿಂದ ಪಶ್ಚಿಮ ದೆಹಲಿಯ ಖ್ಯಾಲಾ ನಗರದಲ್ಲಿರುವ ಜೀನ್ಸ್ ಹೊಲಿಗೆ ಕೇಂದ್ರ ಉತ್ತರ ಪ್ರದೇಶದ ನೂರಾರು ಮುಸ್ಲಿಂ ದರ್ಜಿಗಳನ್ನ ಆಕರ್ಷಿಸಿತ್ತು. ವ್ಯವಹಾರ ಬೆಳೆದಂತೆ 2021ರಲ್ಲಿ ಖ್ಯಾಲಾವನ್ನ ಕೈಗಾರಿಕಾ ಪ್ರದೇಶ ಅಂತ ಗುರುತಿಸುವಂತಾಗಿತ್ತು. ಕ್ರಮೇಣ ದೆಹಲಿಯಲ್ಲೇ ಅತಿದೊಡ್ಡ ಜೀನ್ಸ್ ಮಾರುಕಟ್ಟೆಗಳಲ್ಲಿ ಒಂದಾದ ಸಗಟು ಜೀನ್ಸ್ ಮಾರುಕಟ್ಟೆ ಖ್ಯಾಲಾ ಪಕ್ಕದ ನೆರೆಹೊರೆಗಳಲ್ಲಿ ಹುಟ್ಕೊಳ್ತು. ಮುಸ್ಲಿಮರು ಪ್ರಾಬಲ್ಯ ಸಾಧಿಸಿದ್ದ ಈ ಉದ್ಯಮದಲ್ಲಿ ಹಿಂದೂಗಳು ಮತ್ತು ಸಿಖ್ಖರು ಕೂಡ ತೊಡಗಿಸಿಕೊಂಡಿದ್ರು. ಆದರೆ ಇದ್ದಕ್ಕಿದ್ದಂತೆ ಈ ಬೇಸಿಗೆಯಲ್ಲಿ ಮುಸ್ಲಿಮರು Jeans jihad ನಡೆಸ್ತಿದ್ದಾರೆ ಅನ್ನೋ ಆರೋಪಗಳು ಶುರುವಾದವು ಅಂತ ವರದಿಗಳು ಹೇಳುತ್ತೆ. ಮುಸ್ಲಿಮರು ಜೀನ್ಸ್ ಉದ್ಯಮವನ್ನ ಬಳಸಿಕೊಂಡು ಸಿಖ್ಖರು ಮತ್ತು ಹಿಂದೂಗಳನ್ನ ಬಲವಂತವಾಗಿ ಹೊರಹಾಕುವ ಮೂಲಕ ಈ ಪ್ರದೇಶದಲ್ಲಿ ಪ್ರಬಲರಾಗ್ತಿದ್ದಾರೆ, ಅವರ ಸಂಖ್ಯೆ ಇಲ್ಲಿ ಬೆಳೀತಿದೆ ಅಂತ ಆರೋಪಿಸಲಾಯಿತು. ಇಲ್ಲಿ ಜೀನ್ಸ್ ಉದ್ಯಮ ಅವ್ಯವಸ್ಥಿತ ರೀತಿಯಲ್ಲಿ ವಿಸ್ತರಣೆಯಾಗಿದೆ ಅನ್ನೋ ಸ್ಥಳೀಯ ನಿವಾಸಿಗಳ ದೂರುಗಳನ್ನ ದೆಹಲಿಯ ಕೈಗಾರಿಕಾ ಸಚಿವ Manjinder Singh Sirsa ಅವರು ಕೋಮು ಸ್ವರೂಪದಲ್ಲಿ ಬಳಸಿಕೊಂಡು ಮುಸ್ಲಿಂ ಕಾರ್ಮಿಕರ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ.
रोहिंग्या बांग्लादेशी मुसलमान देश में नहीं रहने देंगे, दिल्ली में से उनको उखाड़ फेंकेंगे, इनका कारोबार तबाह कर देंगे, बिल्कुल नहीं रहने देंगे रोहिंग्या और बांग्लादेशी मुसलमानों को। और मैं ये बताना चाहता हूं, इसकी आड़ में जो मेरे विधानसभा क्षेत्र के अंदर वापस सोच रहे हैं ना कि फैक्ट्रियां लगा लेंगे, इलीगल फैक्ट्रियां लगा के तुम्हें लगता है कि सिरसा दब जाएगा, रोहिंग्या और बांग्लादेशी मुसलमान दबा लेंगे, वहां के हिंदू बेटियां, वहां के सिख परिवार परेशान हैं। वहां पे मीट मुर्गे की दुकानें खोलकर लोगों को भगाया जाता है, उनके घर खाली कराए जा रहे हैं। मैं बताना चाहता हूं, जो फैक्ट्रियां लाने की वापस सोच रहे हैं ना, मशीनों के साथ सील करूंगा, घर भी सील होगा और मशीनें भी सील होंगी, किसी सूरत में इलीगल कार्रवाई नहीं चलने दूंगा। आज 1 जुलाई का दिन है, एक बात याद रखना, कल से इसके ऊपर कार्रवाई शुरू कर रहा हूं। और एक भी रोहिंग्या, एक भी बांग्लादेशी, ये मुसलमान जो यहां पर आए हैं, किसी सूरत में ये बख्शे नहीं जाएंगे।
ಜೀನ್ಸ್ ಉದ್ಯಮದಲ್ಲಿ ಕೆಲಸ ಮಾಡ್ತಿರುವ ಉತ್ತರ ಪ್ರದೇಶದ ಮುಸ್ಲಿಮರು ಬಾಂಗ್ಲಾದೇಶಿ ಮತ್ತು ರೋಹಿಂಗ್ಯಾ ನುಸುಳುಕೋರರಾಗಿದ್ದಾರೆ ಅಂತ ಸಿರ್ಸಾ ಪದೇ ಪದೇ ಹೇಳತೊಡಗಿದ್ರು. ಅಷ್ಟೇ ಅಲ್ಲ, ಜೀನ್ಸ್ ಕಾರ್ಖಾನೆಗಳನ್ನ ಮುಚ್ಚೋಕೆ ಮತ್ತು ಕಾರ್ಮಿಕರನ್ನ ಇಲ್ಲಿಂದ ಓಡಿಸೋಕೆ ಸಚಿವರು ತಮ್ಮ ಅಧಿಕಾರ ಬಳಸಿದ್ದಾರೆ ಅಂತ ಕುಶಲಕರ್ಮಿಗಳು ಆರೋಪಿಸಿದ್ದಾರೆ. ಎಷ್ಟೋ ಮಂದಿಯ ಹೊಟ್ಟೆಪಾಡನ್ನ ತೂಗಿಸ್ತಾ ಇದ್ದ ಜೀನ್ಸ್ ಫ್ಯಾಕ್ಟರಿಗಳು ನಿಲ್ಲುವಂತಾದಾಗ ಹೆಚ್ಚಿನ ಕಾರ್ಮಿಕರು ಉತ್ತರ ಪ್ರದೇಶಕ್ಕೆ ಮರಳಬೇಕಾಯಿತು. ಖ್ಯಾಲಾ ಜೀನ್ಸ್ ಕೇಂದ್ರವನ್ನ ತಾನೇ ಮುಚ್ಚಿಸಿದ್ದೇನೆ ಅಂತ ಸ್ವತಃ ಸಿರ್ಸಾ ಹೇಳ್ಕೊಂಡಿದ್ದಾರೆ. ಜೀನ್ಸ್ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಿದ್ದ ಅನೇಕರನ್ನ ನಾನು ಓಡಿಸ್ದೆ, ಬಾಂಗ್ಲಾದೇಶ ಮತ್ತು ಮ್ಯಾನ್ಮಾರ್ನಿಂದ ಬಂದ ಅಕ್ರಮ ವಲಸಿಗರು ಅವರಾಗಿದ್ರು ಅಂತ ಅವರು ಹೇಳಿದ್ರು.
ಆದರೆ ತಮ್ಮ ಆರೋಪಗಳನ್ನ ಬೆಂಬಲಿಸುವ ಯಾವುದೇ ಪುರಾವೆಗಳನ್ನ ಸಿರ್ಸಾ ನೀಡಿಲ್ಲ ಅನ್ನತ್ತೆ ವರದಿಗಳು. ಖ್ಯಾಲಾದಲ್ಲಿ ಕೆಲಸ ಮಾಡ್ತಿರೋರು ವಿದೇಶಿ ವಲಸಿಗರು ಅನ್ನೋದು ದೃಢಪಡಿಸಲಾಗಿಲ್ಲ ಅಂತಾನೆ ವರದಿಗಳು ಹೇಳ್ತಿವೆ. ಖ್ಯಾಲಾ ಪೊಲೀಸ್ ಠಾಣೆಯ ಸ್ಟೇಷನ್ ಹೌಸ್ ಅಧಿಕಾರಿ ಈ ಪ್ರದೇಶದಲ್ಲಿ ಯಾವುದೇ ವಿದೇಶಿ ಪ್ರಜೆಗಳು ಪತ್ತೆಯಾಗಿದ್ದಾರಾ ಅನ್ನೋ ಬಗ್ಗೆ ಪ್ರತಿಕ್ರಿಯಿಸೋಕೆ ನಿರಾಕರಿಸಿರೋದಾಗಿ ಸ್ಕ್ರಾಲ್ ವರದಿ ಹೇಳುತ್ತೆ. ಸಿರ್ಸಾ ಮಾತ್ರ ಅವರೆಲ್ಲ ಓಡ್ ಹೋಗಿದ್ದಾರೆ, ಒಳ್ಳೇದೇ ಆಯ್ತು, ಈಗ ದೆಹಲಿ ಸುರಕ್ಷಿತವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಕಾನೂನು ಬಾಹಿರ ವ್ಯವಹಾರಗಳ ಕುರಿತು ಸುಪ್ರೀಂ ಕೋರ್ಟ್ ಹೊರಡಿಸಿದ ಆದೇಶ ಪಾಲಿಸ್ತಿರುವುದಾಗಿ ಸಿರ್ಸಾ ಹೇಳ್ಕೊಳ್ತಿದ್ದಾರೆ. ಅಕ್ರಮ ಕಾರ್ಖಾನೆಗಳ ಸಮಸ್ಯೆ ಬಹಳ ಹಿಂದಿನಿಂದಲೂ ಇದೆ, ನಾವೀಗ ಅದನ್ನ ಬಗೆಹರಿಸ್ತಿದ್ದೀವಿ ಅಂತಾರೆ. ಖ್ಯಾಲಾ ಜೀನ್ಸ್ ಉದ್ಯಮದಲ್ಲಿ ಬಾಂಗ್ಲಾದೇಶಿಯರು ಮತ್ತು ರೋಹಿಂಗ್ಯಾಗಳು ಇದ್ದಾರೆ ಅಂತ ಸಿರ್ಸಾ ಹೇಳ್ಕೊಂಡಿರೋದು ಇದೇ ಮೊದಲ ಬಾರಿಯಲ್ಲ. ಅವರ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಲ್ಲೂ ಅವರ ಆರೋಪಗಳನ್ನ ಕಾಣಬಹುದಾಗಿದೆ ಅಂತ ವರದಿಗಳು ಉಲ್ಲೇಖಿಸಿವೆ.
मैं हाथ जोड़कर इलाका निवासियों से कहना चाहता हूं, ना यहाँ पे मेरे इलाके में कोई इलीगल ढाबा चलाए, ना कोई इलीगल जीन की फैक्ट्री चलाए। चलाओगे तो भुगतना पड़ेगा। और अब अगर मैं सील करूंगा जीन की फैक्ट्री आके, तो एक बात समझ लेना, ना उस घर में दोबारा मीटर लग पाएगा, ना उस घर में दोबारा कनेक्शन बिजली का आ पाएगा, और ऐसी सख्त कार्रवाई होगी घर मिट्टी हो जाएगा। मेरे यहाँ पर इलीगल काम करना बंद कर दो। मैं तुम्हें फिर से एक समय अब देता हूं, एक हफ्ते के अंदर अपनी अपनी जीन की फैक्ट्रियों को बंद करके यहां से फैक्ट्रियों के ताला लगा लो खुद। और अगर तुमने अपनी जीन की फैक्ट्रियां नहीं बंद करी तो फिर ये समझ लेना घर भी सील हो जाएगा, मीटर भी हट जाएगा और दोबारा कभी घर में फैक्ट्री चल नहीं पाएगी।
ಆರಂಭದಲ್ಲಿ ಸಿರ್ಸಾ ತಮ್ಮ ಕ್ಷೇತ್ರದ ವಸತಿ ಭಾಗಗಳಿಗೆ ವಿಸ್ತರಿಸಿದ ಕಾರ್ಖಾನೆಗಳ ವಿರುದ್ಧ ಮಾತ್ರ ಮಾತನಾಡಿದ್ರು. ಮೇ ಅಂತ್ಯದ ವೇಳೆಗೆ ಸಿರ್ಸಾ ವ್ಯಾಪಾರಿಗಳು ಈ ಪ್ರದೇಶವನ್ನ ವಾಸಕ್ಕೆ ಯೋಗ್ಯವಲ್ಲದಂತೆ ಮಾಡಿದ್ದಾರೆ ಅಂತ ಆರೋಪಿಸಿದ್ರು ಮತ್ತು ಕ್ರಮ ತೆಗೆದುಕೊಳ್ಳುವ ಬೆದರಿಕೆ ಹಾಕಿದ್ರು. ಜೂನ್ನಲ್ಲಿ ಸರ್ಕಾರಿ ಅಧಿಕಾರಿಗಳು ಅಕ್ರಮ ಕಾರ್ಖಾನೆಗಳ ಬಾಗಿಲು ಮುಚ್ಚಿಸುವ ಅಭಿಯಾನ ಶುರು ಮಾಡಿದ್ರು. ಕೆಲ ಹಿಂದಿ ಮಾಧ್ಯಮಗಳು ಇದನ್ನ Jeans jihad ಪ್ರಕರಣ ಅಂತ ಹಣೆಪಟ್ಟಿ ಕಟ್ಟಿದ್ವು. ಮುಸ್ಲಿಂ ಪ್ರಾಬಲ್ಯದ ಜೀನ್ಸ್ ಉದ್ಯಮ ಹಿಂದೂ ಮತ್ತು ಸಿಖ್ ನಿವಾಸಿಗಳು ಈ ಪ್ರದೇಶವನ್ನ ಖಾಲಿ ಮಾಡಬೇಕಾದ ಪರಿಸ್ಥಿತಿಯನ್ನ ತಂದಿಟ್ಟಿದೆ ಅಂತ ದೊಡ್ಡದಾಗಿ ಆರೋಪಿಸೋದು ಜೋರಾಯಿತು. Jeans jihad ಅನ್ನೋ ಆರೋಪಕ್ಕೂ ತನಗೂ ಯಾವುದೇ ಸಂಬಂಧವಿಲ್ಲ ಅಂತ ಸಿರ್ಸಾ ಹೇಳ್ತಾ ಇದ್ರು. ಹಿಂದೂ ಮತ್ತು ಸಿಖ್ ಕುಟುಂಬಗಳ ಬಗ್ಗೆ ತಮ್ಮ ಕಾಳಜಿ ವ್ಯಕ್ತಪಡಿಸ್ತಾರೆ. ರೋಹಿಂಗ್ಯಾಗಳು ಮತ್ತು ಬಾಂಗ್ಲಾದೇಶಿಗಳು ಇಲ್ಲಿಗೆ ಬಂದ್ರೆ ಹಿಂದೂಗಳು ಮತ್ತು ಸಿಖ್ಖರೇ ಅಪಾಯಕ್ಕೆ ಸಿಲುಕಬೇಕಾಗತ್ತೆ ಅಂತ ಅವರು ಹೇಳ್ತಾರೆ. ಆದ್ರೆ ಹೀಗೆ ಭಯ ಹುಟ್ಟಿಸೋದು ಆಧಾರರಹಿತ, ಹಾಗೆಂದೂ ಆಗಿಲ್ಲ ಅಂತ ನಿವಾಸಿಗಳು ಹೇಳ್ತಾರೆ. ಸಿಖ್ ನಿವಾಸಿಗಳು ಖ್ಯಾಲಾ ಮತ್ತು ವಿಷ್ಣು ಗಾರ್ಡನ್ನಲ್ಲಿರುವ ತಮ್ಮ ಮುಸ್ಲಿಂ ನೆರೆಹೊರೆಯವರ ಬಗ್ಗೆ ಈ ಹಿಂದೆ ಎಂದಿಗೂ ದೂರು ನೀಡಿಲ್ಲ ಅಂತ ಸ್ಥಳೀಯರು ಹೇಳಿರೋದನ್ನ ವರದಿ ಉಲ್ಲೇಖಿಸುತ್ತೆ. ಬೇಕಾದ್ರೆ ಪೊಲೀಸ್ ದಾಖಲೆಗಳನ್ನು ಕೂಡ ನೋಡ್ಬೋದು. ಕಳೆದ 20 ವರ್ಷಗಳಿಂದಲೂ ಅಂತಹ ಪ್ರಕರಣಗಳಿಲ್ಲ ಅಂತಾರೆ. ಇಲ್ಲಿ ಎರಡು ಸಮುದಾಯಗಳ ನಡುವೆ ಯಾವುದೇ ಸಮಸ್ಯೆ ಇಲ್ಲ, ಹೊರಗಿನವರು ಮಾತ್ರ ಇದನ್ನ ತರ್ತಿದ್ದಾರೆ ಅನ್ನೋದು ಅವರ ಆರೋಪ. ಜೀನ್ಸ್ ಉದ್ಯಮದಿಂದಾಗಿ ಈ ಪ್ರದೇಶದಲ್ಲಿ ಹೆಚ್ಚಿನ ಅಪರಾಧಗಳು ನಡೀತಿವೆ ಅನ್ನೋದು ಸುಳ್ಳು ಅಂತ ಪಶ್ಚಿಮ ದೆಹಲಿ ಜಿಲ್ಲೆಯ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಹೇಳಿರೋದಾಗಿ ಸ್ಕ್ರಾಲ್ ವರದಿ ಉಲ್ಲೇಖಿಸುತ್ತೆ. ಆದರೆ ಸಿರ್ಸಾ ಮಾತ್ರ ಜೀನ್ಸ್ ಉದ್ಯಮದಲ್ಲಿ ಬಾಂಗ್ಲಾದೇಶಿ ರೋಹಿಂಗ್ಯಾಗಳೇ ಇದ್ದಾರೆ ಅಂತ ಹೇಳೋದನ್ನ ನಿಲ್ಲಿಸೋದಿಲ್ಲ. ಅವರ ಇಂತಹ ಆರೋಪಗಳು ತಮ್ಮ ಜೀವನೋಪಾಯಕ್ಕಾಗಿ ಜೀನ್ಸ್ ಉದ್ಯಮವನ್ನ ನಂಬಿಕೊಂಡಿರೋರ ಮೇಲೆ ಕೆಟ್ಟ ಪರಿಣಾಮ ಬೀರಿವೆ.
ಬಡವರು, ದಿನಗೂಲಿ ಮಾಡೋರು ಹೆಚ್ಚು ತೊಂದರೆ ಅನುಭವಿಸಬೇಕಾಗಿದೆ. ಅಧಿಕಾರದಲ್ಲಿರೋರ ಸುಳ್ಳು, ಅಪಪ್ರಚಾರ ಮತ್ತು ದ್ವೇಷ ಅದೆಷ್ಟೋ ಅಮಾಯಕರ, ಬಡವರ ಬದುಕನ್ನ ಮತ್ತು ಅನ್ನವನ್ನ ಕಸಿದುಕೊಳ್ತಾನೇ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.